ಹತ್ತರಳವಾನ ಎತ್ತರೋ ಯಾರಮ್ಮ ಅತ್ಲಿಂದ ಆಲೋರ ಹಿರಿಯಕ್ಕ ಅತ್ಲಿಂದ ಆಲೋರ ಹಿರಿಯಕ್ಕ ಬಂದರೆ ಎತ್ತಾಡೆ ತೋಳ ಬೂಜು ತುಂಬ. ಊರು ಮುಂದ ಅದಕ್ಕೆ ಉದ್ದು ಬಿತ್ತ ಹಿರಿಯಣ್ಣ, ಕಾಡು ಕಡಲೆ ಬಿತ್ತ ಕಡಲೆಯೋ, ಕಾಡು ಕಡಲೆ ಬಿತ್ತ ಕಡಲೆ ಸ್ಯಾವಂತಿಗೆ ಮೊಗ್ಗು ಬಿತ್ತ ಸೀತೆ ಮರುಳಗೋ. ಸಿರವ ಗೆದ್ದ ಸಿನ್ನದುಂಗುರು ಗೆದ್ದ ಮಾತಿಲಿ ಗೆದ್ದ ಮೈಸೂರ, ಮಾತಿಲಿ ಗೆದ್ದ ಮೈಸೂರ ಪ್ಯಾಟೆಗೆ ಪ್ರೀತಿಯಿಂದ ಗೆದ್ದ ದಾರಿ ಮಗಳ, ಪ್ರೀತಿಯಿಂದ ಗೆದ್ದ ದಾರಿ ಮಗ ಮಾಡಿ ಮೇಲೆ. ದೂರಿ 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 ದೂರಿತ ಊರಿ ಮುದ್ದು ಅಣ್ಣುಳ್ಳ ಮರಕೆ ಗಿಣಿ ಮುದ್ದು, ಅಣ್ಣುಳ್ಳ ಮರಕೆ ಗಿಣಿ ಮುದ್ದು ಅಣ್ಣಯ್ಯ ನೀನು ಮುದ್ದ ನಮ್ಮ ಮಗಳಿಗೋ. ಸಾರಳಿಯಾಗೋ ಸಿಗುತ್ತಾವೋ ಮಲ್ಲಿಗೆ ಕೊಯ್ತಾರ ತಮ್ಮ ಇಡಿ ತುಂಬ, ಕೊಯ್ತಾರೋ ತಮ್ಮ ಇಡಿ ತುಂಬ ಹಿಡುಕೊಂಡು ಬೈತಲೆಯ ಸಿಳಿ ಮೂಡುಸರು. ಸಂತೆಗುಮಾರವು ಸಿಂತಾಮಣಿ ಚೆಂಡುವ ಎಂಟಣಿ ಮುಟ್ಟಿದ್ರೆ ತರಬೇಕು.
ಎಂಟಣಿ ಮುಟ್ಟಿದ್ರೆ ತರಬೇಕು ಆ ಹೂವ, ಏಳು ಗಂಟಿನ ಮೇಲೆ ಮೂಡಿಬೇಕು. ಯಪ್ಪ, ನನ್ನ ಕಣ್ಣಾಗ ಸುಮ್ಮನೆ ಯಾಕೆ ನೀರು? ಹಸ್ರುಕಾಯಿ ಬೋಂಡ ಕೊಯ್ಕೊಂಡಿದ್ಯಾ? ಕೊಯ್ಕೊ.